ಈ ಗುರುಗಳ ಆಶೀರ್ವಾದ ಮಾಡಿದ್ರಿಂದ ದೈವ ಸುಮ್ಮನೆ ಕೂತ್ಕೊಳ್ತದೆ. ಒಂದು ವೇಳೆ ದೈವ ನಿಮಗೆ ಅನುಗ್ರಹ ಮಾಡ್ತಾ ಇರ್ತದೆ, ಆದ್ರೆ ಗುರು ಮುನಿಸಿಕೊಂಡಿರ್ತಾನೆ, ನಿಮಗೆ ನಿಮ್ಮ ಕೈಯನ್ನು ದೈವವೂ ಕೂಡ ಹಿಡುವುದಿಲ್ಲ. ದೈವ ಮುನಿಸಿಕೊಂಡಾಗ ಗುರು ನಿಮ್ಮ ಮೇಲೆ ಪ್ರೀತಿ ತೋರಿಸಿದ್ರಂತಾದ್ರೆ ದೈವವೂ ಕೂಡ ನಿಮಗೆ ಅನುಗ್ರಹ ಮಾಡ್ತದೆ. ದೈವದ ಅನುಗ್ರಹ ಇದ್ದಾಗ ಗುರುವಿನ ಅನುಗ್ರಹ ಇಲ್ಲದಿದ್ರೆ ದೈವವು ಕೂಡ ನಿಮ್ಮ ಕೈ ಬಿಟ್ಟು ಬಿಡ್ತದೆ ನೋಡಿ. ದೈವ ಕೆಲಸ ಮಾಡುವುದು ಕೂಡ ಯಾವಾಗ? ಗುರುವಿನ ಅನುಗ್ರಹ ಇದ್ದಾಗ ಮಾತ್ರ. ಗುರು ನಮಗೆ ಜೀವನದಲ್ಲಿ ಬೇಕು. ಅದನ್ನೇ ರಾಮಕೃಷ್ಣರು ಕೂಡ ತೋರಿಸಿಕೊಡ್ತಾರೆ. ರಾಮದೇವರು ಎಲ್ಲ ಸಾಕ್ಷಾತ್ ನಾರಾಯಣನೇ ರಾಮನಾಗಿ ಬಂದ. ಇವತ್ತು ಅಯೋಧ್ಯೆಯಲ್ಲಿ ನಡೀತಾ ಇದ್ದಾನೆ ಆ ರಾಮ. ಆ ರಾಮ ದೇವರು ಸಾಕ್ಷಾತ್ ಅವ ಬಂದ. ಬಂದಾಗ ಅವನು ಕೂಡ ವಿಶ್ವಾಮಿತ್ರರ ಹತ್ರ ಪಾಠ ಕೇಳಿದ. ಏನು ಅವನಿಗೆ ಗೊತ್ತಿಲ್ಲ ಅಂತಾನೆ, ಎಲ್ಲ ಗೊತ್ತುಂಟು ಅವನಿಗೆ. ಆದ್ರೂ ಯಾಕೆ ವಿಶ್ವಾಮಿತ್ರ ಹತ್ರ ಪಾಠ ಕೇಳಲಿಕ್ಕೆ? ನಮಗೆ ನಿಮಗೆ ತೋರಿಸಿಕೊಡ್ಲಿಕ್ಕೆ. ಗುರುಗಳು ಬೇಕು. ಯಾವುದೇ ಒಂದು ಕಲಿಯುವಾಗ ನಾನು ಗುರುಗಳು ಮುಂದೆ, ನಾನು ಹಿಂದೆ, ಇದನ್ನು ತೋರಿಸಿಕೊಟ್ಟವ ರಾಮಚಂದ್ರ. ಪ್ರಪ್ರಥಮವಾಗಿ ದೇವರಾಗಿದ್ದರೂ ಕೂಡ ನಮಗೆ ನಿಮಗೆ ತೋರಿಸಿಕೊಟ್ಟವ ರಾಮಚಂದ್ರ. ಯಸ್ಯ ಪ್ರಸನ್ನದೀಹಿ ತತ್ಶಿಷ್ಯಾಯ ಸತ್ಯಂ ಭವತಿ ಅಂತ ಹೇಳ್ತದೆ ಮಾತು. ಗುರುಗಳು ಪ್ರಸನ್ನರಾಗಿ ಆಶೀರ್ವಾದ ಮಾಡಿದ್ರು ಅಂತಾದ್ರೆ ಅದು ಸತ್ಯ ಆಗ್ತದಂತೆ. ಗುರುಗಳು ಪ್ರಸನ್ನರಾಗಿರುವಂತೆ ನೀವು ಮಾಡಬೇಕು. ಗುರುಗಳು ನಗುಮುಖದಿಂದ ನಿಮಗೆ ಆಶೀರ್ವಾದ ಮಾಡಿದ್ರೆ ಅದು ಸತ್ಯ ಆಗ್ತದಂತೆ. ಆ ಗುರುಗಳು ನಗುಮುಖದಿಂದ ಆಶೀರ್ವಾದ ಮಾಡುವಂತೆ ನೀವಿರಬೇಕು. ಆದ್ರಿಂದ ಈ ಭೀಷ್ಮಾಷ್ಟಮಿ ದಿವಸ ನಿಮಗೆ ಗುರುಗಳ ಆಶೀರ್ವಾದ ಮಾಡಿದ್ರು ಅಂತಾದ್ರೆ ಅದು ಸತ್ಯ ಆಗಿಯೇ ಆಗ್ತದೆ. ಮುಂದೆ ನಿಮಗೆ ಜೀವನದಲ್ಲಿ ನೀವು ದೊಡ್ಡ ವ್ಯಕ್ತಿಗಳಾಗುವುದೆಂದು ಖಂಡಿತ.
ಇಲ್ಲಿನ ಶಿಕ್ಷಕ ವರ್ಗದವರೇ, ಒಂದು ಒಳ್ಳೆಯ ಕಾರ್ಯಕ್ರಮಕ್ಕಾಗಿ ನಾವೆಲ್ಲರೂ ಕೂಡ ಇವತ್ತು ಸೇರ್ಕೊಂಡಿದ್ದೇವೆ. ಮೊತ್ತ ಮೊದಲಿಗೆ ನಾನು ಬಹುಶಃ 9th standard students ಅಲ್ವಾ, ಆ ಬೆಳಿಗ್ಗೆದು PPT ready ಮಾಡಿರುವಂಥದ್ದು ಅಲ್ವಾ? ಓಕೆ, 10ನೇ ತರಗತಿ ವಿದ್ಯಾರ್ಥಿಗಳ ಈ ಜರ್ನಿ ಅದನ್ನ ಒಂದು ಒಳ್ಳೆ ರೀತಿಯಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಎಲ್ಲರೂ ಕೂಡ ನೋಡಿದ್ದೀರಿ, ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಯಾರೇ ಅದನ್ನ ತಯಾರು ಮಾಡಿದ್ದೀರಿ ಅವರಿಗೆ ನನ್ನ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ಒಂದಷ್ಟು ಕಾರ್ಯಕ್ರಮಗಳು ಆರಂಭದಲ್ಲಿ ನಡೀತು.
ಸ್ವರಚಿತ ಕವನಗಳಿದ್ದಿರ್ಬೋದು ಅಥವಾ ಡ್ಯಾನ್ಸ್ ಇದ್ದಿರ್ಬೋದು, ಹಾಗೆ ಸ್ಯಾಕ್ಸೋಫೋನ್ ವಾದನ ಮಾಡಿದಿರಿ. ಸೊ ಒಳ್ಳೆಯ ಒಂದು ಕಾರ್ಯಕ್ರಮ. ಅಂದ್ರೆ ಕೇವಲ ಶಿಕ್ಷಣಕ್ಕೆ ಮಾತ್ರ ಇಲ್ಲಿ ಮಹತ್ವ ಕೊಡ್ತಾ ಇಲ್ಲ, ಬದಲಿಗೆ ಮಕ್ಕಳಲ್ಲಿರುವಂತಹ ಪ್ರತಿಭೆಗಳನ್ನ ಹೊರಗೆ ತರಲಿಕ್ಕೆ ಅವರಿಗೆ ಒಳ್ಳೆಯ ಅವಕಾಶವನ್ನ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಅದರಿಂದ ನಮಗೆ ಗೊತ್ತಾಗುತ್ತೆ. ಸೊ ಸಂಕಲ್ಪ ದಿವಸ ನಂಗೆ ಆಕ್ಚುಲಿ ಮೇಡಮ್ ಅವ್ರು ಹೇಳಿದಾಗ, ಆ ಹೆಸರು ನೋಡಿದಾಗ ನಂಗೆ ಯಾಕಿದು, ಅವರೇ ಹೇಳ್ದ ಹಾಗೆ ಯೂಶುವಲಿ ಎಲ್ಲ ಕಡೆಯಲ್ಲಿ ಬೀಳ್ಕೊಡುಗೆ ಸಮಾರಂಭ ಆ ರೀತಿ ಇಡ್ತಾರೆ, ಯಾಕೆ ಇವತ್ತು ಈ ಒಂದು ಸಂಕಲ್ಪ ದಿವಸ ಅಂತ ಇದಕ್ಕೆ ಹೆಸರಿಟ್ಟಿದ್ದಾರೆ ಅನ್ನೋದು ಗೊತ್ತಾಗಿರ್ಲಿಲ್ಲ. ಬಟ್ ಇಲ್ಲಿಗೆ ಬಂದ ನಂತರ ಅದಕ್ಕೆ ಯಾಕೆ ಆ ಒಂದು ಹೆಸರನ್ನು ಕೊಟ್ಟಿದ್ದಾರೆ ಅನ್ನೋದರ ಹಿನ್ನೆಲೆ ಗೊತ್ತಾಯ್ತು. ತುಂಬಾ ಅರ್ಥಬದ್ಧವಾದಂತಹ ಒಂದು ಟೈಟಲ್ ಅದನ್ನ ನೀಡಿದ್ದಾರೆ. ಹಾಗೆ ಆ ಒಂದು ನೆಲೆಯಲ್ಲಿ ಮಕ್ಕಳ ಒಂದು ಜವಾಬ್ದಾರಿ ಏನಿದೆ ಅನ್ನುವಂಥದ್ದು ಕೂಡ ನಮ್ಮ ವಾಗೀಶ್ ಸರ್ ಅವರು ಕೂಡ ನಿಮ್ಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಸೊ ಅದರಂತೆ ನೀವು ಖಂಡಿತವಾಗಿ ನಡ್ಕೋತೀರಿ ಅನ್ನುವಂಥದ್ದು ನನ್ನ ಒಂದು ಭಾವನೆ. ಈ ಅಮೃತ ಭಾರತಿಯಲ್ಲಿ ನಿಮ್ಗೆಲ್ಲ ಒಳ್ಳೆ ರೀತಿಯ ಶಿಕ್ಷಣ ದೊರಕಿದೆ. ಆದ್ರಿಂದಾಗಿ ಒಂದು ಒಳ್ಳೆಯ ಮೂರ್ತಿಗಳಾಗಿ ನೀವೆಲ್ಲರೂ ಕೂಡ ರಚನೆ ಆಗಿದ್ದೀರಿ.
ಸಂಕಲ್ಪ ಮಾಡಲಿಕ್ಕೆ ಸೇರಿದ್ದೀರಿ. ಏನು ಸಂಕಲ್ಪ? ಓದುವ ಸಂಕಲ್ಪ ಅಲ್ಲ. SSLC ಇದ್ದೇವೆ, ಚೆನ್ನಾಗಿ ಓದಬೇಕು ಅನ್ನೋ ಸಂಕಲ್ಪ. ಸಂಕಲ್ಪ ಅನ್ನೋದೇನು? ಮನಸ್ಸಲ್ಲಿ ಯೋಚನೆ ಇದ್ದದ್ದನ್ನು ಕಾರ್ಯರೂಪಕ್ಕೆ ತರುವುದು. ಅದಕ್ಕೆ ನಿಮ್ಮ ಶ್ರಮ ಬೇಕಲ್ವಾ? ಶ್ರಮ ವಹಿಸಬೇಕು. ಆಗ ಆ ಸಂಕಲ್ಪ ಈಡೇರ್ತದಲ್ವಾ? ಗುರಿ ಇಡಬೇಕು, ಆ ಗುರಿಯೇ ಸಂಕಲ್ಪ. ಸೊ ಸದ್ಯಕ್ಕೆ ನೀವು ಸಂಕಲ್ಪ ಇಟ್ಟದ್ದು SSLC mark ಪಡೆಯೋ ಬಗ್ಗೆ ಅಲ್ಲ. ಚೆನ್ನಾಗಿ ಓದ್ತಾ ಇದ್ದೀರಿ ಅಂತ ತಿಳ್ಕೊಳ್ತೇನೆ. ಅದೇ ರೀತಿ ಮುಂದಿನ ಜೀವನದ ಸಂಕಲ್ಪ ಕೂಡ ಈಗಲಿಂದಲೇ ನೀವು ಆರಂಭ ಮಾಡಬೇಕು. ಆ ಸಂಕಲ್ಪ ಕೂಡ ಈಗಾಗಲೇ ಹೇಳಿದ್ರು, ಅದನ್ನು ಕೂಡ ಇವತ್ತೇ ನೀವು ಸಂಕಲ್ಪ ಮಾಡಬೇಕು, ಮುಂದೆ ಹೇಗಿರ್ಬೇಕು ಅಂತ. ಯಾಕಂತ ಹೇಳಿದ್ರೆ ಹಿಂದಿನ 10-15 ವರ್ಷದ ನಿಮ್ಮ ಜೀವನದ ಏನು ಚಿತ್ರಣ ಉಂಟು, ಆ ಕೆಲವು ತುಣುಕುಗಳನ್ನು ನೀವೀಗ ನೋಡಿದ್ರಿ, ಖುಷಿ ಪಟ್ರಿ ಅಲ್ವಾ? ನಿಮ್ಮ ಜೀವನದ ಹೇಗಿರ್ಬೇಕು, ಜೀವನ ಹೇಗಾಗಬೇಕು, ನಾನು ಹೇಗೆ ರೂಪಿಸಿಕೊಳ್ಬೇಕು ಅನ್ನುವ ಸಂಕಲ್ಪವನ್ನು ಕೂಡ ಇಂದೇ ಮಾಡಿ ಅಂತ ಅದು ಕೂಡ ಹೇಳ್ತೇನೆ ನಾನು. ಹಾಗಾಗಿ ಏನು ಪರೀಕ್ಷೆ ಇದೆ, ಇದರಲ್ಲಿ ಇದಕ್ಕೆ ತುಂಬಾ ತಯಾರಿ ನಡೆಸಿ, ಹಾಗೆ ಮುಂದಿನ ಹಂತದ ಶಿಕ್ಷಣ ಅಮೃತ ಭಾರತಿಯಲ್ಲೇ ಎಲ್ಲರೂ ಬಂದು ಪಡ್ಕೊಂಡು ನಿಮ್ಮ ವ್ಯಕ್ತಿತ್ವವನ್ನು ಚೆನ್ನಾಗಿ ರೂಪಿಸಿಕೊಳ್ಳಿ ಅಂತ ಮತ್ತೊಮ್ಮೆ ಹಾರೈಸ್ತಾ, ಎಲ್ರಿಗೂ ಪರೀಕ್ಷೆಯ ಹಾಗೂ ಮುಂದಿನ ಜೀವನಕ್ಕೂ ಕೂಡ ಶುಭವನ್ನು ಹಾರೈಸ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.